ತಾಳಿಕೋಟೆಯಲ್ಲಿ ಇಂದು ಮತ್ತು ನಾಳೆ.
ಅದು ಇಲ್ಲಿವರೆಗೂ ಒಂದು ಸಿ ಸಿ ರೋಡ್ ಆಗಿಲ್ಲ, ಏನೂ ಆಗಿಲ್ಲ. ಅದ್ರ ಬಗ್ಗೆ ನಾವು ಪೋಸ್ಟ್ ಹಾಕಿದ್ದೀವಿ. ಅದಾಗಿಂದು ಕೂಡ ಯಾರು ಪಿ ಡಬ್ಲ್ಯೂ ಪಿ ಡಬ್ಲ್ಯೂ ಡಿ ಅವ್ರಿಗೆ ಹೇಳ್ರಿ.
ಐದನೇ ದಿವ್ಸಕ್ಕೆ ನೀರು ಬಿಡೋದು ಅವ್ರು ಬೆಳಿಗ್ಗೆ. ಅಂದ್ರೆ ನೀವು ಬಿಟ್ಟಿದ್ದ ದಿವ್ಸ ಹಿಡ್ಕೊಂಡ್ರೆ ಐದು ದಿವಸ, ಬಿಟ್ಟಿದ್ದ ದಿವ್ಸನ ತೆಗೆದು ಬಿಟ್ರಿ ಅಂದ್ರೆ ನಾಲ್ಕನೇ ದಿವ್ಸಕ್ಕೆ ನೀರು ಬರ್ತದೆ. ಒಂದ್ ನಿಮಿಷ, ನಾ ಅದನ್ನ ಹೇಳಕತ್ತೀನಿ. ನಿಮ್ಮ ಸಮಸ್ಯೆ ನಿಮ್ಮ ಸಮಸ್ಯೆಯನ್ನ ಏನ್ ಹೇಳಿರಿ ಅದನ್ನ ಅವರಿಗೆ ಪ್ರಶ್ನೆ ಮಾಡಿ ಕೇಳಕತ್ತೀನಿ. ನೀವು ಕನಿಷ್ಠ ಪಕ್ಷ ಅವರಿಗೆ ಒಂದೊಂದು ವಾರ್ಡಿಗೆ ಒಂದು ತಾಸಿಂದ ಒಂದೂವರೆ ತಾಸ ನೀರು ಕೊಡಬೇಕು. ಒಂದ್ ತಾಸಿಂದ ಒಂದೂವರೆ ತಾಸು ನೀರು ಕೊಟ್ರೆ ಎಲ್ಲರಿಗೆ ನೀರು ಸಿಗ್ತದೆ. ಆಮೇಲೆ ಅದನ್ನ ವಾಲ್ಸ್ ಅನ್ನ ಆಪರೇಟ್ ಯಾರು ಮಾಡ್ತೀರಿ? ದಯವಿಟ್ಟು ವಾಲ್ಸ್ ಆಪರೇಟ್ ಮಾಡ್ರಿ. ನೀವೇನ್ ಮಾಡ್ರಿ, ಪ್ರೆಷರ್ ಡೆವಲಪ್ ಆಗ್ಬೇಕಲ್ಲ, ಒಂದು ವಾ ಒಂದು ಅಥವಾ ಎರಡು ವಾರ್ಡಿಗೆ ಕೊಟ್ಟು ಅವನು ವಾಲ್ಸ್ ಅನ್ನ ಕ್ಲೋಸ್ ಮಾಡ್ರಿ, ಮತ್ತು ಎರಡು ಬೇರೆ ವಾಲ್ ಓಪನ್ ಮಾಡ್ರಿ. ಅಂದ್ರೆ ಸಫಿಷಿಯಂಟ್ಲಿ ಪ್ರೆಷರ್.
ಯೂಸ್ ಇಲ್ಲ, ಅದನ್ನ ರಿಪೇರಿ ಇಲ್ಲ, ದುರಸ್ತಿ ಇಲ್ಲ, ಅದು ಯೂಸೇ ಇಲ್ಲ, ಕಂಪ್ಲೀಟ್ ಬಂದಾಗಿ ಹಾಳಾಗಿ ಹೋಗೈತಿ. ಮಹಿಳೆಯರಿಗಾಗ್ಲಿ, ಸಣ್ಣವ್ರಿಗಾಗ್ಲಿ, ಮಕ್ಕಳಿಗೆ, ಹಿರಿಯರಿಗೆ ಇಲ್ಲಿ ಶೌಚಾಲಯದ ತುಂಬಾ ತೊಂದರೆ ಇದ್ದು ಇವರೆಲ್ಲ ಬೀದಿ ಆ, ರಸ್ತೆಗಳಲ್ಲಿ.